ಬುಧವಾರ ಮಹಾಂತೇಶ್ ನಗರದಲ್ಲಿ ಶೂಟಿಂಗ್ ಪ್ರಕರಣ ನಡೆದಿದೆ. ಮಾಳಮಾರುತಿ ಪೊಲೀಸ್ ಠಾಣೆಯಲ್ಲಿ ಎರಡು ಪ್ರಕರಣ ದಾಖಲು ಮಾಡಿದ್ದೇವೆ. ಎರಡು ಕೇಸ್ನಲ್ಲಿ ಮೂವರು ಆರೋಪಿಗಳನ್ನ ಬಂಧಿಸಿದ್ದೇವೆ ಎಂದು ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಮಾರ್ಬನ್ಯಾಂಗ್ ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ನಿನ್ನೆ ಮಹಾಂತೇಶ್ ನಗರದಲ್ಲಿ ಒಂದು ಶೂಟಿಂಗ್ ಇನ್ಸಿಡೆಂಟ್ ಆಗಿದೆ. ಇದರಲ್ಲಿ ಒಬ್ಬರು ವಿಕ್ಟಿಮ್ ಪ್ರಣೀತ್ ಅಂತ, ಅವ್ರ ಮೇಲೆ ಸ್ವಲ್ಪ ಗಾಯ ಆಗಿದೆ. ಸೊ ಈ ಪ್ರಕಾರ ನಿನ್ನೆ ಮಾಳಮಾರುತಿ ಪೊಲೀಸ್ ಸ್ಟೇಷನ್ದಲ್ಲಿ ಎರಡು ಕೇಸಸ್ ನಾವು ರಿಜಿಸ್ಟರ್ ಮಾಡಿದ್ವಿ. ಕ್ರೈಮ್ ನಂಬರ್ 209/24 ಮತ್ತು ಕ್ರೈಮ್ ನಂಬರ್ 210/24. ಈ ಎರಡು ಕೇಸಲ್ಲಿ ಸದ್ಯಕ್ಕೆ ನಾವು ಮೂರು ಆರೋಪಿಗಳು ನಾವು ಈಗ ಸೆಕ್ಯೂರ್ ಮಾಡಿದ್ವಿ. ಈಗ ಅವ್ರದ್ದು ಇಂಟರ್ಗೇಷನ್ ಅದು ಆಗ್ತಾಯಿದೆ. ಈಗ ನಾವು ವಿಚಾರ ಮಾಡ್ತಾಯಿದ್ವಿ, ಇದು ಕಾರಣ ಏನಿದೆ, ಯಾಕೆ ಈ ಥರ ಮಾಡಿದ್ರಂತೆ ಅದು ವಿಚಾರ ನಡೀತಾ ಇದೆ. ಕಾರಣ ಅಂದರೆ ಸದ್ಯಕ್ಕೆ ನಮಗೆ ಏನು ಬಂದಿದೆ, ಅವರು ವಿಕ್ಟಿಮ್ ಅವರು ಇನ್ನೊಬ್ಬರು ಹುಡುಗಿ ಜೊತೆಗೆ ಸ್ವಲ್ಪ ಲವ್ ಅಫೇರ್ ಇತ್ತು ಮೊದಲಿಂದ. ಆಮೇಲೆ ಅವ್ರ ನಡುವೆ ಸ್ವಲ್ಪ ಪ್ರಾಬ್ಲಮ್ ಬಂದಿದೆ. ನಿನ್ನೆ ಅವರು ಮತ್ತು ಇನ್ನೊಬ್ಬರು ಹುಡುಗಿ ಮನೆಗೆ ಅವರು ಹೋಗಿದ್ದಾರೆ. ಸೊ ಇನ್ನೊಬ್ಬರು ಹುಡುಗಿ ಜೊತೆಗೆ ಮಾತಾಡಿದಾಗ ಅವರು ಸ್ವಲ್ಪ ಹಾಗೆ ಹೇಳಿದರೆ, ನನ್ನ ಗರ್ಲ್ಫ್ರೆಂಡ್ ಜೊತೆಗೆ ಸ್ವಲ್ಪ ಈ ಥರ ಪ್ರಾಬ್ಲಮ್ ಆಗಿದೆ ಅಂತ. ಆಮೇಲೆ ಆ ಹುಡುಗಿ ಮತ್ತು ಅವ್ರ ಗರ್ಲ್ಫ್ರೆಂಡ್ಗೆ ಕಾಲ್ ಮಾಡಿದರೆ, ಬನ್ನಿ ಡಿಸ್ಕಸ್ ಮಾಡೋಣ ಅಂತ. ಸೊ ಬಂದಾಗ ಮತ್ತೆ ಸ್ವಲ್ಪ ಕಿರಿಕಿರಿ ಆಗಿದೆ, ಜಗಳ ಆಗಿದೆ. ಮತ್ತು ಆ ಹುಡುಗಿನ ಸಿಸ್ಟರ್ ಮತ್ತು ಬ್ರದರ್ಸ್ ಅಂತ ಆ ಮನೆಗೆ ಬಂದು ಮತ್ತು ಅಲ್ಲಿ ಗಲಾಟೆ ಮಾಡಿದ್ದಾರೆ ಮತ್ತು ಈ ಥರ ಶೂಟಿಂಗ್ ಆಗಿದೆ.
ಹುಡುಗಿ ಜೊತೆ ಅಥವಾ ಆಂಟಿ ಜೊತೆ ಸರ್?
ಸರ್, ಈಗ ಮೂರು ಮಂದಿ ಅರೆಸ್ಟ್ ಆಗಿದಾರಂತ ಅಂತಂದ್ರೆ ಹೆಸರು ಏನು?
ಈಗ ನಾವು ವಿಚಾರ ಮಾಡ್ತಾ ಇದ್ವಿ.
ಶಂಕಿತರು ನಾವು.
ಈಗ ನಮಗೆ ಏನು ಗೊತ್ತಿದೆ, ಬರೀ ಅದು ಹುಡುಗಿ ಹೆಸರು ನಮಗೆ ಗೊತ್ತಿದೆ. ಈಗ ಅವ್ರ ಜೊತೆಗೆ ಮತ್ತೆ ಯಾರ್ಯಾರು ಬಂದಿದ್ದಾರೆ ಅದು ನಮಗೆ ಗೊತ್ತಿಲ್ಲ. ಈಗ ವಿಚಾರ ಮಾಡ್ತಾ ಇದ್ವಿ, because no one knows ಅಲ್ಲ. ಆ ವಿಕ್ಟಿಮ್ ಕೂಡ ಅವ್ರಿಗೆ ಗೊತ್ತಿಲ್ಲ ಯಾರು ಬೇರೆ ಆರೋಪಿಗಳು ಯಾರು ಇದ್ದಾರಂತೆ. ಮತ್ತು ಆ ಹುಡುಗಿ ಕೂಡ ಅವ್ರ ಹತ್ರ ಕೂಡ ಯಾವುದೂ ಮಾಹಿತಿ ಇಲ್ಲ, ಯಾರು ಬೇರೆ ಆರೋಪಿಗಳು ಇದ್ದಾರೆ ಅಂತ. ಸೊ ಈಗ ನಾವು ವಿಚಾರ ಮಾಡ್ತಾ ಇದ್ವಿ,
ಅಲ್ಲ, ಈಗ ಹುಡುಗಿ ಜೊತೆ ಅಪರಿತ ಅಥವಾ ಆಂಟಿ ಜೊತೆ ಅಪರಿತ ಅಂತ?
ಅದು ವಿಚಾರ ಮಾಡಬೇಕು.
ಸರ್, ಒಂದು ಈಗೇನು ಮನೆಗೆ ಹೋಗಿದ್ರಲ್ಲ, ಅವ್ರದ್ದೇನಾದರೂ ಪಾತ್ರ ಇದೆ ಸರ್ ಇದರಲ್ಲಿ ಇನ್ಸಿಡೆಂಟ್?
ಅಂದರೆ ಅವ್ರ ಸ್ಟೇಟ್ಮೆಂಟ್ ಪ್ರಕಾರ ಅವನು ವಿಕ್ಟಿಮ್ ಅವ್ರ ಮನೆಗೆ ಇದು ನಾನ್ ವೆಜ್ ತಿನ್ನಲಿಕ್ಕೆ ಸಲುವಾಗಿ ಬಂದಿದ್ದಾರೆ. ಅದು ಅವ್ರ ಪತ್ರ ಸದ್ಯಕ್ಕೆ ನಮ್ಮ ಹತ್ರ ಮಾಹಿತಿ ಇದೆ.
ಅಲ್ಲ, ಅವ್ರು ಹೆಂಗ್ ಬರ್ತಾರಲ್ಲ ಸರ್ ಮನೆಗೆ?
ಹಲ್ಲೆಗೆ ಒಳಗಾದವ್ರದ್ದು ಮೇಲೆ ಹಲ್ಲೆಗೊಳಗಾದಂಥವ್ರ ಹಿನ್ನೆಲೆ ಏನು?
ಏನು?
ಈಗೇನ ಪ್ರಣೀತ್ ಕುಮಾರ್ ಅವರ ಹಿನ್ನೆಲೆ ಏನು ಸರ್? ಏನು ಮಾಡ್ತಿದ್ರು, ವರ್ಕ್ ಮಾಡ್ತಿದ್ರು?
ಅವರು ಸೇಲ್ಸ್, ಇದು ಮೆಡಿಕಲ್ ಸೇಲ್ಸ್ ರಿಪ್ರೆಸೆಂಟೇಟಿವ್ ಇದ್ದಾರೆ.
ಹ್ಞೂ.
ಸೊ ಅದು ಕೆಲಸ ಅವ್ರದ್ದು.
ಮತ್ತೀಗ ಏನು ಗುಂಡು ಹೊಡೆದಾರಲ್ಲ, ಅವ್ರ ಮಾಹಿತಿ?
ಅದು ಏನು ನಾವು ವಿಚಾರ ಮಾಡ್ತಾ ಇದ್ವಿ, ಏನು ಗೊತ್ತಿಲ್ಲ.
ಜೊತೆಗೀಗ ಫ್ರೆಂಡ್ ಇದ್ರಂತ ಸರ್, ಅವ್ರು ಯಾರು ಮತ್ತು ಅವ್ರಿಗೆ ರಿಲೇಷನ್ ಇದ್ರ?
ಅವರು ಯಾವುದೋ ಶೋರೂಮ್ದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಫ್ರೆಂಡ್ ಇದರಂತೆ ಹೇಳ್ತಾ ಇದ್ದಾರೆ. ಸೊ ನಿನ್ನೆ ಅವ್ರ ಮನೆಗೆ ಇದು ನಾನ್ ವೆಜ್ ತಿನ್ನಲಿಕ್ಕೆ ಹೋಗಿದ್ದಾರೆ. ಅದು
ಈಗ ನಿಧಾನ್ ಜೊತೆ ನಿಧಾ ಅಂತ ಲೇಡಿ ಅದಾಳಲ್ಲ ಸರ್, ಅವಳು ಫ್ರೆಂಡ್ಸ್ ಏನು ಸರ್ ಅವ್ರಿಗೆ ಶೂಟೌಟ್ ಮಾಡಿದ್ರು?
ಅಂದರೆ ವಿಕ್ಟಿಮ್ ಹೇಳ ಪ್ರಕಾರ ನಿಧಾನ ಅಂದರೆ ಮೊದಲು ಅವ್ರ ಜೊತೆಗೆ ಸ್ವಲ್ಪ ರಿಲೇಷನ್ಶಿಪ್ ಇದೆಯಂತೆ ಅಂತ ಹೇಳ್ತಾ ಇದ್ರಿ. ಅದು ನಾವು ಏನೂ ವಿಚಾರ ಮಾಡಬೇಕು.
ಅಲ್ಲಲ್ಲ, ಈಗ ನಿಧಾ ಜೊತೆ ಇಬ್ಬರು ಹುಡುಗರು ಬಂದಿದಾರಲ್ಲ ಶೂಟೌಟ್ ಮಾಡೋಕ್ಕೆ, ಅವ್ರು ಯಾರು ಅಂತ? ನಿಧಾನ್ ಫ್ರೆಂಡ್ಸ್ ಅಥವಾ ಏನು ಸುಪಾರಿ ಕಿಲ್ಲರ್ಸ್ ಅವರು?
ಅವ್ರು ಹೇಳ ಪ್ರಕಾರ ಬ್ರದರ್ಸ್ ಇದ್ರಂತೆ.
ಬ್ರದರ್ಸ್.
ಅದು ಈಗ ನಾವು ಚೆಕ್ ಮಾಡಬೇಕು.
ಅಲ್ಲ, ಇವಳು ಯಾರೋ ಫ್ರೆಂಡು ಅಂತೇಳಿ ಸ್ಮಿತಾ ಇದ್ದಾಳಲ್ಲ ಸರ್, ಅವ್ರ ಮನೆಗೆ ಕರೆಸ್ಕೊಂಡಿದ್ದ ಅಥವಾ ಅವ್ರನ್ನ ಅವಳೇ ಕರೆಸ್ಕೊಳ್ತಾಳ ಅಥವಾ?
ಅವರು ಕರೆಸಿದ್ದಾರೆ ಆ್ಯಕ್ಚುಲಿ, ಬನ್ನಿ ಅಂತ ಡಿಸ್ಕಷನ್ ಮಾಡೋಣ ಅಂತ ಅವರು ಕರೆಸಿದ್ದಾರೆ.
ಸೊ ಅವಾಗ ಅವರು ಪ್ಲ್ಯಾನ್ ಮಾಡ್ಕೊಂಡು ಬರ್ತಾರೆ.
ಈಗ ವಿಚಾರ ಮಾಡಬೇಕು ಆ ವಿಷಯ ಬಗ್ಗೆ.
ಓಕೆ.
ಸರ್, ಬೆಳಗಾವಿಯಲ್ಲಿ ಅಧಿವೇಶನ ಬರ್ತಾ ಇದೆ.
ಯಾವ ಕಾರಣಕ್ಕೆ ಗುಂಡು ಹಾರಿಸಿದ್ದಾರೆ ಅಂತ ವಿಚಾರಣೆ ಮಾಡ್ತಾ ಇದ್ದೇವೆ. ಪ್ರಣೀತ್ ತನ್ನ ಸ್ನೇಹಿತ ಮನೆಗೆ ಊಟಕ್ಕೆ ಹೋಗಿದ್ದ. ಈ ವೇಳೆ ಪ್ರೀತಿಯಲ್ಲಿ ತೊಂದರೆ ಆಗಿದೆ ಅಂತ ಪ್ರಣೀತ್ ಹೇಳಿಕೊಂಡಿದ್ದಾನೆ. ಆಗ ಸ್ನೇಹಿತೆ ಪ್ರಣೀತ್ ಗರ್ಲ್ ಫ್ರೆಂಡ್ಗೆ ಕರೆ ಮಾಡಿ ಮನೆಗೆ ಕಳುಹಿಸಿಕೊಂಡಿದ್ದಾಳೆ. ಆಗ ಪ್ರಣೀತ್ ಗರ್ಲ್ ಫ್ರೆಂಡ್ ಸಹೋದರರ ಜೊತೆಗೆ ಬಂದಿದ್ದಾಳೆ ಎಂದ್ರು. ಈ ವೇಳೆ ಗುಂಡು ಹಾರಿಸಿ ಗಲಾಟೆ ಮಾಡಿ ಎಸ್ಕೇಪ್ ಆಗಿದ್ದಾರೆ. ಪ್ರಣೀತ್ ಗರ್ಲ್ ಫ್ರೆಂಡ್ ಸೇರಿ ಮೂವರು ಜನರನ್ನ ಬಂಧಿಸಿದ್ದೇವೆ. ಆರೋಪಿಗಳ ವಿಚಾರಣೆ ಮಾಡ್ತಾ ಇದ್ದೇವೆ. ಪ್ರೀತಿ ವಿಚಾರಕ್ಕೆ ಗಲಾಟೆಯಾಗಿರುವ ಮಾಹಿತಿ ಇದ್ದು ಆ ನಿಟ್ಟಿನಲ್ಲಿ ತನಿಖೆ ಮಾಡುತ್ತಿದ್ದೇವೆ ಎಂದರು. Vinod Kolkar, KNN Kannada, Belagavi.